ಓಕೆ, ಆಲ್ಮೋಸ್ಟ್ ಎಲ್ಲ ಸೇರಿದ್ದಾರೆ. ಒಂದು ಬ್ರೀಫಿಂಗ್ ಅಂತೂ ಮಾಡ್ತಾ ಇದ್ದಾರೆ. ನೋಡೋಣ ಇನ್ನೂ ಏನೇನು ಹೇಳ್ತಾರೆ ಇದ್ರ ಬಗ್ಗೆ, ಬ್ರೀಫಿಂಗ್ ಬಗ್ಗೆ. ರೈಡ್ ಹೇಗೆ ಹೋಗಬೇಕು, ಲೈನಪ್ಪಲ್ಲಿ ಹೋಗ್ಬೇಕಾ ಇಲ್ಲ ಫಾಲೋ ಮಾಡ್ಕೊಂಡು ಹೋಗ್ಬೇಕಾ, ಇಲ್ಲ ಲೀಡ್ನ ಓವರ್ಟೇಕ್ ಮಾಡಬಾರ್ದಾ, ಎಲ್ಲದನ್ನು ಎಕ್ಸ್ಪ್ಲೇನ್ ಮಾಡ್ತಾರೆ. ಇನ್ನೊಂದ್ಸಲಿ ನೋಡ್ಬಿಡೋಣ.
ಸೊ ಎಲ್ರಿಗೂ ಗೊತ್ತಿರಂಗೆ ಕೆಗುಡಿಗೆ ಹೋಗ್ತಾ ಇದ್ದೀವಿ. ಸೊ ರೂಟ್ ಬಂದು ನರಸೀಪುರ ರೂಟು. ಓಕೆ, ಸೊ ಮುಂಚೆನೆ ಫಸ್ಟು ಬ್ರೇಕ್ಫಾಸ್ಟ್ ಮಾಡ್ತೀವಿ. ಮೂಗೂರು ಅಥವಾ ಇನ್ನೊಂದು ಸ್ಟಾಪ್ ಇದೆ, ಅಲ್ಲಿ ಬ್ರೇಕ್ಫಾಸ್ಟ್ ಮಾಡ್ತೀವಿ. ಅದನ್ನ ಮುಗಿಸ್ಕೊಂಡು ಬೆಟ್ಟದ ರೂಟಿಂದ ಕೆಗುಡಿಗೆ ಹೋಗ್ತಾ ಇದ್ದೀವಿ. ಸೊ ಓಕೆ, ಮಧ್ಯದಲ್ಲಿ ಇವಾಗ ಫಸ್ಟು ಪಿಟ್ ಸ್ಟಾಪ್ಗೆ ಸ್ಟಾಪ್, ಸಾರಿ, ಫ್ಯೂಯಲ್ ಸ್ಟಾಪ್ ಹಾಕ್ತೀವಿ RMC ಹತ್ರ. RMCಯಿಂದ ಲೆಫ್ಟು, ರಿಂಗ್ ರೋಡ್ ಲೆಫ್ಟು, ಅಲ್ಲಿಂದ ನರಸೀಪುರ. ಓಕೆನಾ? ಸೊ ಎಲ್ಲರೂ ದಯವಿಟ್ಟು ಲೇನಲ್ಲಿರಿ. ಆ್ಯಂಡ್ ಎಲ್ಲ ಆಲ್ಮೋಸ್ಟ್ ಗೇರ್ಸ್ ಎಲ್ಲ ಹಾಕೊಂಡಿದ್ದೀರ ಅನ್ಕೊಂತೀನಿ. ಶೂಸ್ ಇಂಪಾರ್ಟೆಂಟು. ದಯವಿಟ್ಟು ಶೂಸು, ಹೆಲ್ಮೆಟು ಇಲ್ಲದೆ ಇರೋರು ಇಲ್ಲೇ ಡ್ರಾಪ್ ಔಟ್ ಆಗಿ.
Okay, good morning team.
Good morning.
So ಇಲ್ಲಿಂದ ಕೆಗುಡಿಗೆ ನಾವು ಟಿ ನರಸೀಪುರ ರೂಟಲ್ಲಿ ಹೋಗ್ತಾ ಇದೀವಿ. I am Puneeth, ನಾನು ಲೀಡ್ ಮಾಡ್ತೀನಿ ರೈಡ್ನ. ಸ್ವೀಪಲ್ಲಿ ಚಿರು ಇರ್ತಾನೆ. ಸೊ ಮಧ್ಯದಲ್ಲಿ ಮಾರ್ಷಲ್ ದರ್ಶನ್ ಮತ್ತೆ ಶಶು ಮಾಡ್ತಾ ಇರ್ತಾರೆ. ಏನೇ ಡೌಟ್ಸ್ ಇದ್ರು ದಯವಿಟ್ಟು ಬ್ಲೂ ಆರ್ಮರ್ ಇದ್ರೆ ಪಬ್ಲಿಕ್ ಮೋಡ್ಗೆ ಹಾಕೊಳ್ಳಿ, ಅಲ್ಲಿ ಡಿಸ್ಕಸ್ ಮಾಡ್ಬೋದು. ಇಲ್ಲ ಅಂತಂದ್ರೆ ಹ್ಯಾಂಡ್ ಹಿಂಗ್ ರೈಸ್ ಮಾಡಿ ಸಡನ್ ಆಗಿ ಸ್ಟಾಪ್ ಮಾಡ್ಬೋದು. ಲೇನಲ್ಲಿ ದಯವಿಟ್ಟು ಲೇನಲ್ಲಿರಿ, ಲೇನ್ ಕಾಪಾಡ್ಕೊಂಡು ಹೋಗೋಣ, ಆಯ್ತಲ್ಲ? ಸೊ ಈಗ ನಾವು ಟಿ ನರಸೀಪುರದ ಮೇಲೆ ಹೋಗ್ತಾ ಇರೋದ್ರಿಂದ we can leave in next 5 to 10 minutes, ಯಾಕಂದ್ರೆ ಬರೋರು ಬರ್ತಾ ಇದ್ದಾರೆ. So once they settle up, we can leave, ಆಯ್ತಾ?
ಓಕೆ, ಅಂತೂ ಇಂತೂ ಇವತ್ತು ನವೆಂಬರ್ ಸ್ಪೆಷಲ್ ಆಗಿ Kannada Rajyotsava ಸ್ಪೆಷಲ್ಗೆ ಒಂದು ರೈಡ್ ಹೊರಟಿದ್ದೀವಿ. ನೋಡ್ತಾ ಇರ್ಬೋದು ಗಾಡಿಯಲ್ಲಿ ಫ್ಲಾಗ್ ಮಿರ ಮಿರ ಅಂತ ಮಿಂಚ್ತಾ ಇದೆ. ಒಂಥರ ಜೋಶು ಏನೋ ನಮ್ಮ ಫ್ಲಾಗ್ ಹಾಕೊಂಡು ನಾವು ನಮ್ಮ ನಾಡಲ್ಲಿ ಓಡಾಡೋದು, ಅದರಲ್ಲೂ ಎಕ್ಸ್ಪೆಷಲಿ ಬಂದ್ಬಿಟ್ಟು Mysore ಲ್ಲಿ ಬಂದ್ಬಿಟ್ಟು ನಮ್ಮ ಫ್ಲಾಗ್ ಹಾಕೊಂಡು ಓಡಾಡೋದಂದ್ರೆ ಅದು ಏನೋ ಒಂಥರ ಖುಷಿ. ನೋಡ್ಬೋದು ಗಾಡಿಗಳನ್ನ ನೋಡ್ಲಿಕ್ಕೆ ಏನೋ ಒಂಥರ ಮಜಾ ಬರ್ತಾ ಇದೆ. ಒಂಥರ ಟೂ ಲೈನಪ್ಸಲ್ಲಿ ಹೋಗ್ತಾ ಇದಾವೆಲ್ಲ. ಕ್ರೇಜಿ ಕ್ರೇಜಿ ಎಲ್ಲ ಫುಲ್ಲು ಸಂಡೇ ದಿನ ಫುಲ್ ಜಾಲಿ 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 ಆಗಿದೆ ಇವತ್ತು. ಸೊ ಈ ರೈಡ್ದು ಲೀಡ್ ಮಾಡ್ತಾ ಇರೋದು ಬಂದ್ಬಿಟ್ಟು ಪುನಿಯಣ್ಣ ಹಳ್ಳಿ ಅವರು ಮುಂದವ್ರೆ. ಇನ್ನು ಸ್ಲೀಪಲ್ಲಿರೋರು ಬಂದ್ಬಿಟ್ಟು ಚಿರು ಮತ್ತು ಶಶಾಂಕ್ ಹೇಳಿ ಸ್ಲೀಪಲ್ಲಿದ್ದಾರೆ. ಸೊ ಮುಂದಿರೋರು ಬಂದ್ಬಿಟ್ಟು ದಾರಿ ದೀಪ, ಕ್ಲೀನಾಗಿ ದಾರಿಯಲ್ಲಿ ಅವರು ನಮ್ಗೆ ತೋರಿಸಿದ್ರೆ ಆ ದಾರಿಲಿ ನಾವು ಹೋಗ್ತೀವಿ. ಹಿಂದೆ ಸ್ಲೀಪರ್ ಇರೋರು ಯಾರನ್ನೂ ಬಿಟ್ಟು ಬರ್ದಿದ್ರೆ ಸಾಕು. ಏನಂತೀರ? ಇವ್ರದೇ ಬೆಸ್ಟ್ ಗುರು. ಬೆಳಗ್ಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಫುಲ್ ಜಾಲಿ ಜಾಲಿ ಅನ್ಕೊಳ್ಳಿ ಅವ್ರದ್ದು. ಸೊ ಒಂದು ಬ್ರೇಕ್ ಕೊಟ್ಟಾದ್ಮೇಲೆ ಈಗ ನೆಕ್ಸ್ಟ್ ರೈಡ್ನ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಬ್ರೇಕ್ ಬಂದ್ಬಿಟ್ಟು ಬ್ರೇಕ್ಫಾಸ್ಟ್ ಅಂತ ಹೇಳಿ ಒಂದು ಬ್ರೇಕ್ಫಾಸ್ಟ್ ಮಾಡಿಕೊಂಡು ಮುಂದೆ ಹೋಗೋಣ ಅಂತ ಹೇಳ್ತಾರೆ.
ಆ ಕಡೆ ಈ ಕಡೆ ನೋಡ್ಬೋದು, ಈ ಕಡೆ ಎಲ್ಲ ಭತ್ತ ಹಾಕಿದ್ದಾರೆ, ಸೆಂಟ್ರಲಲ್ಲಿ ಕಬ್ಬು ಹಾಕಿದ್ದಾರೆ. ಹಳ್ಳಿ ಕಡೆ ಬರ್ತಾ ಇದ್ರೆ ಏನೋ ಒಂಥರ ವೈಬು ಧ್ಯಾನ್. ಅಷ್ಟಿಲ್ಲದೆ ಈ ಥರ ಎಲ್ಲ ನಮ್ಮಲ್ಲಿ ಬೆಳೆ ಇಲ್ಲದೆ ಹೇಳ್ತಾರ ಸಮೃದ್ಧಿ Karnataka ಅಂತ ಹೇಳಿ ಹೇಳಿ ಅಲ್ವಾ. ನಮ್ಮ Karnataka ಒಂಥರ ಎಲ್ಲ ಕೆಟಗರಿಲೂ ಬಂದ್ಬಿಟ್ಟು ಹೇಗೆ ಅಂದರೆ ಎಲ್ಲ ಥರ ಕೆಟಗರಿಲೂ ಇದೆ. ಅಂದರೆ ಏನು ಹೇಳ್ತಾರೆ, ಬೆಳೆಗಳು, ಕೃಷಿಕಾರರು ಇದ್ದಾರೆ, ಇಂಡಸ್ಟ್ರಿಯಲ್ಸ್ ಇದೆ, IT sector ಇದೆ, ಎಲ್ಲದೂ ಇದೆ ಗುರು ನಮ್ಮ Karnataka ದಲ್ಲಿ. ಅದಕ್ಕೋಸ್ಕರನೇ ಹೊರಗಡೆಯವರಿಂದ ಬಂದು ಇಲ್ಲಿಗೆ ಬಂದು ಸೇರ್ಕೊಳೋದು. ಫಸ್ಟ್ ನಾವು ಅವ್ರಿಗೆ ಕಳಿಸ್ಬೇಕಾಗಿದ್ದು ಏನು ಅಂದರೆ, ಕನ್ನಡ ಕನ್ನಡ ಅಂತಾರೆ, ಕನ್ನಡ ಅಲ್ಲ ಅದು ಕನ್ನಡ ಅಂತ ಕಲ್ಸ್ಕೊಡ್ಬೇಕು ನಾವು ಅಷ್ಟೇ ಅವ್ರಿಗಿನ್ನ. ಫ್ಲಾಗು ಎಲ್ಲಾರ ಬೈಕಲ್ಲೂ ಕ್ರೇಜಿಯಾಗಿ ಕಾಣಿಸ್ತಾ ಇದೆ. ಏನ್ ಹೇಳ್ತೀರ ಹೇಳಿ? ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಸ್ವಾಗತ ಸುಸ್ವಾಗತ. ಸೊ ಅಂತೂ ಇಂತೂ ಬಿಳಿಗಿರಿ ರಂಗನ ಬೆಟ್ಟ ಹತ್ತತ್ರ ಅಂತೂ ಬಂದ್ವಿ. ಇನ್ನೊಂದು ಸ್ವಲ್ಪ ದೂರಕ್ಕೆ ನಮ್ಗೆ check post. Okay, check post ಅಂತೂ ನಿಂತಿದೆ. ಹಾಂ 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 ಇಲ್ಲಿಂದ ನಮಗೆ kgudi ತನಕ ಕಂಪ್ಲೀಟ್ ಫಾರೆಸ್ಟ್ ಝೋನು. ಸೊ ಇಲ್ಲಿಂದ ಕ್ರೇಜಿಯಾಗೇ ಇರುತ್ತೆ ರೈಡ್ ಅಂತ ಹೇಳ್ಬೋದು. ಯಾಕಂದರೆ ಸುತ್ತನೂ ಅರಣ್ಯ, ಅದರಲ್ಲಿ ನಮ್ಮ ಲಕ್ ಏನಾದರೂ ಇದ್ದರೆ ನಮಗೆ ಯಾವ್ದಾದ್ರು ಅನಿಮಲ್ ಸೈಟ್ ಆಗೋ ಚಾನ್ಸಸ್ ಅಂತೂ ಇರುತ್ತೆ. ಆಲ್ಮೋಸ್ಟ್ ನನಗೆ ಗೊತ್ತಿದ್ದಂಗೆ ಜಿಂಕೆ ಗಿಂಕೆ ಎಲ್ಲ ಸಿಗ್ಬಿಡತ್ತೆ. ನಮಗೆ ಬೇಕಾಗಿದ್ದು ಹುಲಿ, ಆನೆ ಇಂಥವನ್ನಾದರೂ ಸಿಕ್ಕಿದ್ರೆ ತುಂಬ ಕ್ರೇಜಿಯಾಗಿರ್ತದೆ. ಏನು ಹೇಳ್ತೀರಾ ಹೇಳಿ? ಓಕೆ, ಇಲ್ಲಿ ಎಂಟ್ರೆನ್ಸ್ ಟಿಕೆಟ್ ಬಂದ್ಬಿಟ್ಟು ಒಂದು ಬೈಕಿಗೆ 10 ರೂಪಾಯಿ ಕಲೆಕ್ಟ್ ಮಾಡ್ತಾರೆ. ಒಂದು ಬೈಕಿಗೆ 10 ರೂಪಾಯಿ ಕಲೆಕ್ಟ್ ಮಾಡಿ ಒಂದು ಬೈಕಲ್ಲಿ ಮೇ ಬಿ 2 ಜನ ಹೋಗ್ಬೋದು. ಇಲ್ಲಿಂದ ನಮಗೆ kgudi ನಾವು ರೀಚ್ ಆಗ್ತೀವಿ ಇದನ್ನು ತೊಗೊಂಡೋಗ್ಬಿಟ್ಟು. ಎಂಟ್ರೆನ್ಸಲ್ಲೂ ಅಷ್ಟೇ, ಈಗ ನಮ್ಮ ಲೀಡ್ ಏನು ಮಾಡ್ತಾ ಇದ್ದಾರೆ ನಮ್ಮ ಪುನೀತನ ಅವ್ರು ಬಂದ್ಬಿಟ್ಟು ಇಲ್ಲಿಂದ ಎಲ್ಲ ಟಿಕೆಟ್ನ ಕಲೆಕ್ಟ್ ಮಾಡಿಕೊಂಡು ಎಕ್ಸಿಟ್ ಆಗಲ್ಲಿ ಅದೇ ಟಿಕೆಟ್ನೆಲ್ಲ ತೋರಿಸ್ಬೇಕು, ಅದನ್ನು ಅವರು ತೋರಿಸ್ತಾರೆ. ನನ್ನ ಯೆಲ್ಲೋ ಕಲರ್ ಬೈಕ್ ಜೊತೆಗೆ ಈ ಫ್ಲ್ಯಾಗ್ ನೋಡೋಕ್ಕೇನೋ ಒಂಥರ ಮಜಾ ಬರ್ತಾಯಿದೆ ನನಗೆ. ಹಾಂ, <laughs> ಇಲ್ಲಿ ಅಂತೂ ಹೋಗ್ತಾ ಯಾವುದೇ ಥರ ಕಾರಲ್ಲಿ ಬಾಟಲ್ಸ್ಗಳಾಗಲಿ ಏನೇ ಇದ್ರೂ ಎಂಥ ಪೇಪರ್ ತಿಂದ್ರೂ ಯಾವುದು ಎಸೆಯೋಕೆ ಹೋಗ್ಬೇಡಿ. ನೆಕ್ಸ್ಟ್ ನೀವು ಯಾರಾದರೂ ಬಂದರೆ, ಯಾಕಂದರೆ ನಮ್ಮಲ್ಲಿ ಈಗ ಹೆಂಗಾಗಿದೆ ಅಂದರೆ ಫಾರೆಸ್ಟಲ್ಲಿ ಬಂದ್ಬಿಟ್ಟು ಪ್ರಾಣಿಗಳ ಸಂಖ್ಯೆನೇ ಕಮ್ಮಿ ಆಗ್ತಾಯಿದೆ. ಏನಕ್ಕೆ ಕಮ್ಮಿ ಆಗ್ತಿದೆ ಅಂದರೆ, ಈ ನಾವಿಲ್ಲಿ ಈ ರೋಡ್ಗಳಲ್ಲಿ ಏನಕ್ಕೆ ಓಡಾಡಲಿಕ್ಕೆ ನಮಗೆ ಪರ್ಮಿಷನ್ ಕೊಟ್ಟಿರೋದೇ ದೊಡ್ಡದು. ಯಾಕಂದರೆ ಫಾರೆಸ್ಟ್ ಒಳಗಡೆ ಅಂಥ ಟೈಮಲ್ಲಿ ಕೆಲವ್ರು ಏನು ಮಾಡ್ತಾರೆ, ತೊಗೊಂಡು ಚಿಪ್ಸ್ ಅಂತೆ ಅದಂತೆ ಇದಂತೆ ಪ್ಲಾಸ್ಟಿಕ್ನ ಎಸ್ತೋಗ್ಬಿಡ್ತಾರೆ. ಅದನ್ನು ಪ್ರಾಣಿಗಳು ತಿಂತದೆ, ತಿಂದ್ಬಿಟ್ಟು ಏನಾಗ್ತದೆ ಅಂದರೆ ಅವು ಹೆಲ್ತ್ ಹಾಳಾಗ್ತದೆ. ಸೊ ಅದಕ್ಕೆ ಕಾಯಿಲೆ ಅದು ಅದರಿಂದ ಯಾವ್ದಾದ್ರು ಹೊಸದೊಂದು ಕಾಯಿಲೆ ಹುಟ್ಕೊಂತು ಅಂದರೆ ಅದು ಯಾವ್ಯಾವ ಪ್ರಾಣಿಗಳ ಜೊತೆ ಇರುತ್ತೆ ಅದು ಎಲ್ಲದಕ್ಕೂ ಸ್ಪ್ರೆಡ್ ಆಗೋಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಅದಕ್ಕೆ ಯಾವುದೇ ಥರ ಫಾರೆಸ್ಟ್ ಝೋನಲ್ಲಿ ಎಲ್ಲೇ ಟ್ರಾವೆಲ್ ಮಾಡಿದ್ರೂ ಯಾವುದೇ ಥರ ಕಸ ಆಗಲಿ, ಪೇಪರ್ಗಳಾಗಲಿ, ಪ್ಲಾಸ್ಟಿಕ್ಗಳನ್ನಾಗಲಿ ಎಸಿಬೇಡಿ. ಅದನ್ನು ಹೇಗೆ ನೀವು ತೊಗೊತೀರಾ, ಎಕ್ಸಿಟಲ್ಲಿ ಹೋಗ್ಬಿಟ್ಟು ಡಸ್ಟ್ಬಿನ್ಸ್ ಅದು ಇದು ಇರ್ತದೆ, ಅದನ್ನೇ ಅಲ್ಲಿಗೇ ಹಾಕಿ. ಓಕೆ, ಇಲ್ಲಿಂದ ಹೊರಡೋ ಸಮಯ 26 ಗಾಡಿಗಳಿಗೆ ಟಿಕೆಟ್ ಸರಿಸ್ಬಿಟ್ಟು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಸೊ ಇಲ್ಲಿಂದ ಮುಂದೆ ಬಂದ್ಬಿಟ್ಟು ಎಲ್ಲೂ ಸ್ಟಾಪ್ ಮಾಡೋಂಗಿಲ್ಲ ಅಂತ ಹೇಳಿದ್ದಾರೆ. ಅನ್ನೆಸೆಸರಿ ಹಾರ್ನ್ ಮಾಡೋಂಗಿಲ್ಲ, ಅನ್ನೆಸೆಸರಿ ಗಾಡಿ ರೇವ್ ಮಾಡೋಂಗಿಲ್ಲ. ಸೊ ಹೊರಡೋಣ. ಈ ರೋಡಲ್ಲಿ ಹೋಗೋಕ್ಕೆ ಏನೋ ಒಂಥರ ಸ್ವರ್ಗ. ಏನಕ್ಕಂದರೆ ಸಿಂಗಲ್ ರೋಡು, ಆ ಕಡೆ ಈ ಕಡೆ ತಿಕ್ ಫಾರೆಸ್ಟು, ಏನೋ ಒಂಥರ ಮಜಾ ಇರುತ್ತೆ. ಏನೋ ನೇಚರ್ ಜೊತೆಗೆ ಕನೆಕ್ಟ್ ಆಗಿಬಿಟ್ಟು ಹೋಗ್ತಾ ಇದೀವಿ ಅಂದರೆ ನಮ್ಮ ಬೈಕರ್ಸ್ಗೆ ಬೈಕ್ ಒಂಥರ ಸೋಲ್ ಇದ್ದಂಗೆ, ನೇಚರ್ ಒಂಥರ ಅದಕ್ಕೆ ಬಂದ್ಬಿಟ್ಟು ಏನು ಹೇಳ್ತಾರೆ ಸೋಲ್ ಮೇಟ್ ಇದ್ದಂಗೆ. So bike with forest nature ಜೊತೆಗೆ ಗಾಡಿ ಹೊಡಿತಾ ಇದೀವಿ ಅಂದರೆ ಸೋಲು ಮತ್ತು ಸೋಲ್ ಮೇಟ್ ಇದೆಯಲ್ಲ, ಜೊತೆಗೆ ಹೋಗ್ತಾ ಇದೀವಿ ಏನೋ ಅನ್ನೋ ಫೀಲ್ ಒಂಥರ. ಓಕೆ, ತಾಕ್ತಾ ಕಾಲಿಗೆ ತಾಕ್ತಾ. ಓಕೆ ಅಣ್ಣ, ಎಲ್ಲ ಎಲ್ಲ ಡನ್ ಡನ್ ಎಲ್ಲ ಹತ್ತಿಸ್ಕೊಂಡ್ವಿ. ಇಲ್ಲೇನಾ? ಓ, ಇಲ್ಲೇ ಇಳಿತಾ ಇದ್ದೀರಾ? ಓ, ಇಲ್ಲಿ ಕೆಲ್ಸಕ್ಕೆ ಬಂದಿರೋದಣ್ಣ ನೀವು? ಸರಿ ಸರಿ ಅಣ್ಣ, ಬರ್ತೀವಿ. ಏನಣ್ಣ ಇಲ್ಲಿ ಕ್ಲೀನಿಂಗಾ? ಎಕ್ಸ್ಟ್ರಾ ಅಡಿಷ್ನಲ್ ಬಂದಿರೋ ಕಾರ್ಡ್ಗಳನ್ನೆಲ್ಲ ತೆಗಿಯಕ್ಕೆ, ಕಳೆಗಳನ್ನೆಲ್ಲ. ಓಕೆ, ನಡೀರಿ ನಡೀರಿ, ಮೂವ್ ಆನ್ ಮೂವ್ ಆನ್. ಓಕೆ ಗುರುವೆ, ಅವರು ಬಂದಿರೋದಿಲ್ಲಿ ಕೆಲಸಕ್ಕೆ. ಇಲ್ಲಿ ನೀವು ಗೊತ್ತಿರ್ಬೋದು, ಫಾರೆಸ್ಟಲ್ಲಿ ಫಾರೆಸ್ಟೇ ಬೆಳೀಲಿ ಅಂತ ಬಿಟ್ಬಿಟ್ರೆ ಯಾವುದ್ಯಾವುದೋ ಕಾಡು ಗಿಡಗಳೆಲ್ಲ ಬೆಳ್ಕೊಂಡ್ಬಿಡ್ತವೆ. ಸುಮ್ಮನೆ ಒಟ್ರಾಶಿ ಅಂದರೆ ಪಾಯ್ಸನ್ ಗಿಡಗಳೆಲ್ಲ ಬೆಳೆದ್ಬಿಡ್ತವೆ. ಸೊ ಯಾವ್ಯಾವ ಗಿಡಗಳು ವೇಸ್ಟ್ ವೇಸ್ಟ್ ಗಿಡಗಳು ಬೇಡ ಆಗಿದ್ದಾವೆ, animals ಗೆ ಡೇಂಜರ್ ಅಂತವೆ, ಅಂಥವೆಲ್ಲ ಕಡಿದು ಕ್ಲೀನ್ ಮಾಡಿ ಫಾರೆಸ್ಟ್ನ ಒಂದು ನೀಟಲ್ಲಿ ಇಡ್ತಾರೆ. ಹಾಗೆ ನಮ್ಮಂಥವ್ರು ನಿಮ್ಮಂಥವ್ರು ಬಂದವ್ರು ಇದೆಯಲ್ಲ, ಕಸ ಪೇಪರು ಇದನ್ನೆಲ್ಲ ಎಸ್ದು ಹೋಗಿರ್ತಾರೆ, ಅಂಥವನ್ನೆಲ್ಲ ಬಂದ್ಬಿಟ್ಟು ಕ್ಲೀನ್ ಮಾಡ್ಲಿಕ್ಕಂತ ಇವ್ರು ಬಂದು ಇಲ್ಲಿ ಕ್ಲೀನ್ ಮಾಡ್ತಾರೆ ಅಷ್ಟೇ, ಬೇರೆ ದೊಡ್ಡದೇನಿಲ್ಲ, ಆ ಕೆಲಸನೇ ಮಾಡ್ತಾಯಿದ್ದಾರೆ. ಅಂದರೂ ಫಾರೆಸ್ಟಲ್ಲಿ ಕೆಲಸ ಮಾಡ್ಬೇಕಂದ್ರೆ ಒಂಥರ ಡಬಲ್ ಗುಂಡಿಗೆ ಇದ್ದಂಗೆ ಇರಬೇಕು. ಯಾಕೆ ಅಂದರೆ, ಯಾಕೆ ಈ ಥರ ಹೇಳ್ತೀನಿ ಅಂದರೆ, ಯಾವ ಟೈಮಲ್ಲಿ ಯಾವ animals ಬರ್ತವೆ ಹೇಳಲಿಕ್ಕಾಗಲ್ಲ. ಸೊ ಅದನ್ನೆಲ್ಲ ಎದುರಿಸ್ಕೊಂಡು ಇವರು ಕೆಲಸ ಮಾಡಿಕೊಂಡು ಅದ್ರದ್ದು ರಕ್ಷಣೆ ಮಾಡಿಕೊಂಡು ಹೋಗಬೇಕಲ್ಲ, ಅದು ನಿಜವಾಗ್ಲೂ ಅವ್ರ ಕೆಲಸಕ್ಕೆ ಒಂದು ಹ್ಯಾಟ್ಸ್ ಆಫ್ ಅಂತಲೇ ಹೇಳ್ಬೋದು.
BR hills ಆ ರೋಡಿಂದ ಸೀದಾ ಈ ಕಡೆ ಬಂದ್ವಿ. ಇವ್ರ ಕಷ್ಟ ನೋಡ್ಕರು, ಅಯ್ಯೋ ಪಾಪ ದೇವ್ರೆ. ಇಲ್ಲಿನವ್ರ ಲೈಫೆಲ್ಲ ಹೆಂಗೇನೋ ಅಲ್ವಾ, ಲೈಕ್ ಒಂದು ಅಂಗಡಿಗಳ ಹತ್ರ ಇರಲ್ಲ, ಸಿಟಿಗಳ ಹತ್ರ ಇರಲ್ಲ, ಕಾಡಲ್ಲೇ. ಬೆಳಗ್ಗೆ ಎದ್ದ ತಕ್ಷಣ ಅವರಿಗೆಲ್ಲ ಬಂದ್ಬಿಟ್ಟು ಯಾವ ಪ್ರಾಣಿ ಎಲ್ಲಿ ಬರ್ತದೋ ಬಂದಿರ್ತದೋ ಅಂತ ಭಯ ಬೇರೆ ಒಂಥರ. ಹೆಂಗೆ ಲೈಫ್ ಲೀಡ್ ಮಾಡ್ತಾರೇನೋ ಇಲ್ಲಿನವರು. ಸೊ ನಾನು ಬ್ಯಾಟ್ರಿ ಚೇಂಜ್ ಮಾಡೋಕ್ಕಂತ ಒಂದು ನಿಲ್ಸಿದೆ, ಗ್ಯಾಪ್ ಕೊಟ್ಟೆ. ಆ ಗ್ಯಾಪಲ್ಲಿ ಬಂದ್ಬಿಟ್ಟು ಎಲ್ಲ ಮುಂದೆ ಹೊರಟೋಗಿದ್ದಾರೆ. ಸೊ ಈಗ ಅವ್ರನ್ನ ಬೇರೆ ಹಿಡಿಬೇಕು. ಹಿಂದೆ ಒಂದಿಷ್ಟು ಜನ ಅವರಂತೆ, ಅವರು ಬಂದ್ಬಿಟ್ಟು ಫೀಲ್ ಮಾಡ್ಕೊಂಡು ಬರ್ತಾ ಇದ್ದಾರಂತೆ. ಫೀಲ್ ಮಾ ಎಲ್ಲ ಅನ್ಕೊಂಡೆ ನಾ. ಸೊ ನೋಡ್ಗುರು, ರೋಡ್ ಮಾತ್ರ ಆಹಾ, ರೋಡು, ಈ ಫಾರೆಸ್ಟು ಆಹಾ, ಏನೋ ಒಂಥರ ಮಜಾ. ನನಗೆ ಈ ಥರ ಗಾಡಿ ಹೊಡಿಯೋಕ್ಕಿಲ್ಲಿ ಮನಸ್ಸೇ ಇಲ್ಲ ಲಿಟ್ರಲಿ. ತುಂಬ ಸ್ಲೋ ಆಗಿ ಹೋಗಿ ಎಲ್ಲದನ್ನು ನೋಡಿಕೊಂಡು ಕಣ್ಣು ತುಂಬ್ಕೋಬೇಕಂತ ಅನ್ನಿಸ್ತದೆ. ಬಟ್ ಏನು ಮಾಡೋಣ, ಟೀಮು ದೂರ ಆಗ್ಬಿಟ್ಟಿದೆ, ಅಲ್ಲಿಗೆ ಹೋಗಿ ಜಾಯ್ನ್ ಆಗಬೇಕು, ಅದಕ್ಕೋಸ್ಕರ ಬಡದಾಡ್ತಾ ಇದ್ದೀನಿ. ಏನು ಹೇಳ್ತೀರ ಹೇಳಿ ರೋಡ್ನ? ಹಾಂ, ಆಹಾ, ಇದನ್ನ ನೋಡ್ತಾ ಇದ್ರೆ ನನಗೆ ಯಾಕೋ ಫುಲ್ ಅಣ್ಣೋರೇ ನೆನ್ಪತ್ತಾರೆ ಅನ್ಕೊಳ್ಳಿ. ಅಣ್ಣೋರ್ ಹಳೆ Gandhada Gudi ಅವೆಲ್ಲ ಪಿಕ್ಚರು, ಇಲ್ಲಿರೋ ಈ ಫಾರೆಸ್ಟ್ಗಳು, ಅದನ್ನ ನೋಡ್ತಾ ಇದ್ರೆ ಅದಕ್ಕೆ ಏನೋ ಒಂಥರ ಲಿಂಕ್ ಇದೆ ಗುರು, ಲಿಂಕ್ ಇದೆ ಗುರು ಅನ್ನಿಸ್ತಾ ಇದೆ. Crazy crazy. Cake ನಿನ್ನೆ ಆನೆ ಸರಿ ಬಂದ ಕೊನೆಗೆ. ಓಕೆ, ಅಂತೂ ಇಂತೂ kgudi ಗೆ ಬಂದು ರೀಚ್ ಆಗಿದ್ದೀವಿ. ಸೊ ನಾವು ಆ್ಯಕ್ಚುಲಿ ಪ್ಲ್ಯಾನ್ ಮಾಡಿದ್ದಿಲ್ಲ, ಇಲ್ಲಿಗೆ ಬಂದು ಸೇರಿದ್ದು ಇಲ್ಲೇ. ಇದೊಂಥರ animals ಗೆಲ್ಲ ಒಂಥರ ಸ್ಪಾಟ್ ಇದ್ದಂಗೆ. ಆ ಕಡೆ ಅರ್ಲಿ ಮಾರ್ನಿಂಗ್ ಎಲ್ಲ ಬಂದರೆ ನೀವು ನೋಡ್ಬೋದು, ಆನೆಗಳೆಲ್ಲ ಬಂದು ನೀರು ಕುಡಿತಾ ಇರ್ತವೆ.
A few minutes later.
Kannada Rajyotsava special ಬಂದು kgudi ಗೆ ಆಲ್ಮೋಸ್ಟ್ ಇಷ್ಟು ಟೀಮ್ ಅಲ್ಲಿಂದ ಹಿಡಿದು ಅಲ್ಲಿ ತನಕನೂ ಇದ್ದಾರೆ. ಸೊ ಎಲ್ಲರೂ ಬಂದು ಫೋಟೋಶೂಟು ಅದು ಇದು ಮಾಡಿಕೊಂಡು ಒಂದು ಬ್ರೀಫಿಂಗ್ ಮುಗಿಸಾದ್ಮೇಲೆ ಇದೆಲ್ಲ ನಡೀತಾ ಇದೆ. ಇನ್ನೇನು ಇನ್ನೊಂದು ಸ್ವಲ್ಪ ಹೊತ್ತಿಗೆ ಇಲ್ಲಿಂದ ಹೊರಟ್ಬಿಡ್ತೀವಿ.
ಓಕೆ ಪುನೀಣ, ಏನಂತೀರ ಈ ರೈಡ್ ಬಗ್ಗೆ?
ರೈಡ್ ತುಂಬ ಚೆನ್ನಾಗಿತ್ತು ಮಗ.
ಹಾಂ, okay.
ಅಂದರೆ different different riders, all from different different clubs. So K ಗುಡಿಗೆ ಬಂದಿದ್ದು ಎಸ್ಪೆಷಲಿ ಹೋಲ್ ವೀಕ್ ಕುಟಿ ಕುಟಿ ಕ್ಯಾಮ್ರಾದಲ್ಲಿ, ಅಂದರೆ ಲ್ಯಾಪ್ಟಾಪ್ ಮುಂದೆ ಸುಸ್ತಾಗ್ಬಿಟ್ಟಿತ್ತು. ಸೊ ಬ್ರೇಕ್ಫಾಸ್ಟ್ ರೈಡ್ ಅದು 31 ಜನದ ಜೊತೆ ಒಂದು ದೊಡ್ಡ ಹಿಂಡನ್ನೇ ಕರ್ಕೊಂಬಂದಂಗೆ ಆಗೋಯ್ತು ಕಾಡು ಒಳಗಡೆ. ಸೊ ಕಾಡಲ್ಲಿ ಒಂದು ನೇಚರ್ ಜೊತೆ ಟೈಮ್ಸ್ ಈಗೇನು ಹೆಚ್ಚು ಕಡಿಮೆ ಒಂದು 1.5 ಗಂಟೆ ಕೂತ್ಕೊಂಡು ಸ್ಪೆಂಡ್ ಮಾಡಿದ್ದೀವಿ ಕೆ ಗುಡಿಲಿ. Awesome experience.
Weak ಡೇಸಲ್ಲಿ ಆಗಿರೋ ಸ್ಟ್ರೆಸ್ ಎಲ್ಲ ವೀಕೆಂಡಲ್ಲಿ ತಗೊಳ್ತಾ ಇದ್ದೀರಾ?
ಎಲ್ಲ ತೆಗೆದು ಈಚೆ ಬಿಟ್ಟಂಗೆ ಆಯಿತು. ಸೊ ಎಷ್ಟೊಂದು ಜನ ಹೇಳ್ತಾ ಇರ್ತಾರೆ ಬೈಕರ್ಸ್ಗಳು ಕಾಡಲ್ಲಿ ಕೆಲಸ ಏನು ಮಾಡ್ತೀರಾ ಅಂತ.
ನಂಜನಗೂಡು.
ನಾವಿಲ್ಲಿ ಬಂದು ಕಾಡನ್ನ ನಾಶ ಮಾಡಲ್ಲ. ಏನು ಅಂದರೆ ಪ್ರಕೃತಿ ಜೊತೆ ಬೆರೆತು ಒಂದಾಗಿ ಕಾಲ ಸ್ಪೆಂಡ್ ಮಾಡೋಕ್ಕೆ, ಅಂದರೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ನೋಡ್ತೀವಲ್ಲ, that's an awesome experience. Apart from concrete, ಆಮೇಲೆ ಲ್ಯಾಪ್ಟಾಪ್ಸ್, ಅದೇ ನೋಡಿದ ಮುಖಗಳು, ಅದರಿಂದ ಈಚೆ ಬಂದ್ಬಿಟ್ಟು ಗಿಡ ಮರ, ಕಾಡು ಜನ, ಕಾಡು ಪ್ರಾಣಿ, ಇವುಗಳ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಇನ್ನೂ ಚೆನ್ನಾಗಿರ್ತದೆ.
ಹ್ಞೂ ಓಕೆ. ನಾವೀಗ ರೋಡಲ್ಲಿ ಬರ್ತಾ ಬರ್ತಾ ನಾನು ಸುಮಾರು ಕಡೆ ನೋಡಿದೆ, ಲೈಕ್ ಒಂದು ಎರಡು ಮೂರು ಕಡೆ ಕಸದ ಬಾಟಲ್ಗಳು ಹಾಕಿದ್ರು, ಪ್ಲಾಸ್ಟಿಕ್ಗಳು ಹಾಕಿದ್ರು. ಅದ್ರ ಬಗ್ಗೆ ಏನು ಹೇಳ್ತೀರಾ?
ಸೊ ಇದ್ರ ಬಗ್ಗೆ ಹೇಳೋದೇನಿಲ್ಲ, everything is common sense. ಹೆಂಗೆ ಅಂತಂದರೆ, ನಾವು ಒಂದು ಜಾಗಕ್ಕೆ ಬಂದಾಗ ಆ ಜಾಗದಲ್ಲಿ ಆ ನೈಜತೆ ಏನಿರ್ತದೆ, ನಾವು ಅದನ್ನು ಬಿಟ್ಟೋಗ್ಬೇಕಾದ್ರೂ ಆ ನೈಜತೆನ ಇನ್ನೊಬ್ರಿಗೆ ಹಂಗೆ ಕೊಟ್ಬಿಟ್ಟು ಹೋಗ್ಬೇಕು. ಅದನ್ನು ಯಾವಾಗ ಮಿಸ್ ಮಾಡ್ತೀವಿ ಆವಾಗಲೇ ಪ್ರಾಬ್ಲಮ್ ಆಗೋದು. ಯಾಕಂದರೆ ಬೇರೆಯವ್ರಿಗೆ ಆ ಜಾಗನ ಬಿಡೋದೇ ಇಲ್ಲ ನಾವು.
ಕರೆಕ್ಟ್,
ಸೊ ನಾವೇನಾದ್ರು ಒಂದು ಜಾಗಕ್ಕೆ ಬಂದಾಗ ಈ ಒಂದೊಂದು ಕೆಲವೊಂದು ಪ್ರಾಣಿಗಳಿರ್ತದಲ್ಲ, ಅವು ಮಾತ್ರ ಆ ಜಾಗನ ಯೂಸ್ ಮಾಡಬೇಕು, ಬೇರೆ ಪ್ರಾಣಿಗಳು ಯೂಸ್ ಮಾಡೋಕ್ಕೆ ಬಿಡಲ್ವಲ್ಲ, ಗಬ್ಬೆ ಬುಸ್ಬಿಡ್ತಾವಲ್ಲ, ಆ ಥರ ಮಾಡಬಾರ್ದು.
ಹೌದು,
ಸೊ ಮನುಷ್ಯನಿಗೂ ಪ್ರಾಣಿಗೂ ವ್ಯತ್ಯಾಸ ಇರ್ತದಲ್ವ. We need to be humans, not animals.
Super. And especially ಇದು Kannada Rajyotsava ಸ್ಪೆಷಲ್ ಆಗಿ ರೈಡ್ ಅಂತ ಹೇಳಿದ್ರು, ಅದ್ರ ಬಗ್ಗೆ ಏನಾದರೂ ಹೇಳ್ತೀರಾ?
So Kannada Rajyotsava ಬಗ್ಗೆ, ಕನ್ನಡದ ಬಗ್ಗೆ ಮಾತಾಡೋದಂದ್ರೇ ಖುಷಿ. ಸೊ ಎಲ್ಲ ಕನ್ನಡದಲ್ಲೇ ಮಾತಾಡಬೇಕು ಅನ್ನೋಕ್ಕೆ ಆ ಥರದ್ದು ಜ್ಞಾನ ಈಗ ನಮ್ಮಲ್ಲಿಲ್ಲ.
ಹ್ಞೂ ಹ್ಞೂ
ಯಾಕಂದರೆ ಊಟದ ಜೊತೆ ಉಪ್ಪಿನಕಾಯಿ ಇದ್ದಂಗೆ.
ಹ್ಞೂ
ಸೊ ನಮ್ಮ ಮಾತಾಡೋ ಕಮ್ಯುನಿಕೇಷನಲ್ಲಿ ಇಂಗ್ಲೀಷ್ ಬರ್ತೋಗ್ಬಿಟ್ಟೈತೆ. ಸೊ ನಾನಿಲ್ಲಿ ಇಂಗ್ಲೀಷ್ನ ಯೂಸೇ ಮಾಡಬೇಡಿ ಅಂತ ಹೇಳಲ್ಲ.
ಹ್ಞೂ
ಊಟ ಮಾಡ್ಬೇಕಾದ್ರೆ ಉಪ್ಪಿನಕಾಯಿ ಹೆಂಗೆ ನೆಕ್ಕತ್ತೀವೋ, ಕನ್ನಡದಲ್ಲಿ ಮಾತಾಡ್ಬೇಕಾದ್ರೆ ಹಂಗೆ ಹಿಂಗೆ ಒಂದೊಂದು ಆಂಗ್ಲ ಭಾಷೆ ಬಂದೋದ್ರೆ ಪ್ರಾಬ್ಲಮ್ ಇಲ್ಲ.
ಹ್ಞೂ ಹ್ಞೂ
ಅದನ್ನು ಬಿಟ್ಬಿಟ್ಟು ನಾಲೆಡ್ಜ್ ಅಂದರೆ ಜ್ಞಾನನ ಅಳೆಯೋದು ಇಂಗ್ಲೀಷಲ್ಲಿ ಮಾತಾಡೋದ್ರಿಂದ ಮಾತ್ರ ಅಂತ ಕೆಲವೊಬ್ರು ತಿಳ್ಕೊಂಡಿರ್ತಾರೆ.
ಹ್ಞೂ ಹ್ಞೂ
ಅದು ತಪ್ಪು. ಕನ್ನಡದಲ್ಲಿ ಮಾತಾಡೋರ್ಗೂ ಜ್ಞಾನ ಇರ್ತದೆ. ಕನ್ನಡನ ಬೆಳ್ಸೋಕ್ಕಾಗಲ್ಲ ನಮ್ಮ ಕೈಲಿ, ಉಳಿಸ್ಬೇಕು ಅಂದರೆ ಕನ್ನಡನ ಬಳಸಬೇಕು.
ಹ್ಞೂ ಹ್ಞೂ ಓಕೆ, ಎಕ್ಸ್ಪೆಷಲಿ ಏನು ಇವತ್ತು ಕೆ ಗುಡಿಗೆ ಬರಬೇಕಂತ ಏನಾದರೂ ಪ್ಲ್ಯಾನಿಂಗ್ ಇದೆಯಾ, ಅಥವಾ ಇಲ್ಲ ಹಳೆ ಕಾಲದಿಂದ ನಮ್ಮ ನೇಚರ್ನೆಲ್ಲ ನೋಡ್ಬಿಟ್ಟು ಇಲ್ಲಿ ಬರ್ತಾರಾ ಬಂದಿದ್ದ ಏನು ಅಂತ ಹೇಳಿ?
ಸೊ ಆ ಥರ ಏನಿಲ್ಲ. ಇದು ಹೆಂಗೆ ಅಂತಂದರೆ, ರೈಡರ್ಸ್ ಎಲ್ಲ ಬರಬೇಕು, ಒಂದು ಜಾಗದಲ್ಲಿ ರಿಲ್ಯಾಕ್ಸ್ಡಾಗಿ ಕೂತ್ಕೊಂಡು ಅವ್ರವ್ರ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಬೇಕು ಅಂತಂದಾಗ ಯಾವ್ದಾದ್ರು ರೆಸಾರ್ಟ್ಗೆ ಹೋಗೋದ ಅಂತ ಇನಿಷಿಯಲಿ ಅಂದ್ಕೊಂಡು, ಅಥವಾ ಯಾವ್ದಾದ್ರು ಒಂದು ರೆಸ್ಟೋರೆಂಟಲ್ಲಿ ಕಾಲ ಕಳೆಯೋಣ ಅಂತ.
ಹ್ಞೂ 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 ಹ್ಞೂ
ಬಟ್ ಎಲ್ಲರ ಹತ್ರ ಭಾನುವಾರ ಟೈಮ್ ಇರೋದ್ರಿಂದ ಹಾಫ್ ಎ ಡೇ ನೇಚರ್ ಜೊತೆ ಬಂದು ಈ ಥರ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ಚೆನ್ನಾಗಿರ್ತದೆ ಅಂತ ಅನ್ಸು kgudi ಪ್ಲ್ಯಾನ್ ಮಾಡಿದ್ದು. ಸೊ Mysore ಇಂದ ಒಂದು 90 ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ.
ಓಕೆ, ಯಾಕಂದರೆ ನಾನು ತುಂಬ ಹಳೆ ರಾಜ್ಕುಮಾರ್ ಅವ್ರದ್ದು ಪಿಕ್ಚರೆಲ್ಲ ಸುಮಾರು ನೋಡಿದ್ದೀನಿ. ಆಲ್ಮೋಸ್ಟ್ ಎಲ್ಲ kgudi ಸೈಡೇ ಶೂಟ್ ಆಗಿದೆ, ಈ Gandhada Gudi ಆಗಿರ್ಬೋದು ಇವೆಲ್ಲ. ಸೊ ಆ ಇನ್ಸ್ಪೈರ್ ಏನಾದ್ರು ತೊಗೊಂಡು ನಮ್ಮ Kannada Rajyotsava ರೈಡ್ಗೋಸ್ಕರ ಈ ಕಡೆ ಬಂದ್ರಂತ ಒಂದು ಡೌಟ್ ಇತ್ತು. ಸೊ ಅದಕ್ಕೆ ನಾನು ಕೇಳ್ತಾ ಇರೋದಷ್ಟೇ.
ಗುಡ್.
ಸೊ ಏನು ಅಂತಂದರೆ ಕೆಲವೊಂದು ಕ್ಷಣ ನಮಗೆ ಎಸ್ಪೆಷಲಿ ಮೈಸೂರಲ್ಲಿ ಇರೋರ್ಗೆ ಹೆಂಗೆ ಅಂದರೆ ಎಲ್ಲ ಜಾಗಗಳು ಹತ್ರ. ಕಾಡಿಗೆ ಹೋಗ್ಬೇಕು ಅಂದರೆ ಈ ಕಡೆ ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಬರ್ಬೋದು, ಅಥವಾ ನಾವು ನಾಗರಹೊಳೆ ಕಡೆ ಹೋಗ್ಬೋದು, ಬಂಡೀಪುರ ಕಡೆ ಹೋಗ್ಬೋದು, ಅಥವಾ ನಮಗೆ ಸಮುದ್ರದ ಕಡೆ ಹೋಗ್ಬೇಕು ಮಂಗಳೂರು ಕಡೆ ಬುರ್ರ್ ಅಂತ ಹೊಂಟೋಗ್ಬಿಡ್ಬೋದು, ಇಲ್ಲ ನಾವು ಬ್ಯಾಂಗ್ಳೂರ್ ಕಡೆ ಹೋಗ್ಬೇಕಂದ್ರೆ ಅಲ್ಲಿಗೂ ಹೋಗ್ಬೋದು.
ಹೌದು.
ಸೊ ಮೈಸೂರವ್ರು ಯಾವ ಜಾಗ ಬೇಕು ಆ ಜಾಗಕ್ಕೆ ಡಿಸೈಡ್ ಮಾಡಿದ್ರೆ ಅಲ್ಲಿಗೆ ಹೋಗ್ಬಿಟ್ಟು ಬಂದ್ಬಿಡ್ಬೋದು ಆರಾಮಾಗಿ.
ಅಂದರೆ ನಾವು ಮೈಸೂರಲ್ಲಿ ನಾವೇ ಒಂಥರ ಪುಣ್ಯ ಮಾಡಿ ಬದುಕಿರ್ತಾ ಇದೀವಿ ಅಲ್ಲಿ ಅಂತೇಳಿ ಅಲ್ವಾ?
ಪುಣ್ಯ ಮಾಡಿದ್ದೀವಿ.
ಓಕೆ, Kannada Rajyotsavada ಶುಭಾಶಯಗಳು ಹಂಗು.
ಏನೋ ನಿನ್ಗೂ Kannada Rajyotsavada ಹಾರ್ದಿಕ ಶುಭಾಶಯಗಳು.
Thank you.
A few minutes later.
ಆ ಬೋರ್ಡ್ ಅಳ್ಸೋಗ್ತದೆ, ಎಷ್ಟು ನೀಟಾಗಿ ಎಲ್ಲದನ್ನು ಮೆನ್ಷನ್ ಮಾಡಿದ್ದಾರೆ ಅಂದರೆ, ನಿಧಾನವಾಗಿ ಚಲಿಸಿ, ನಿಲುಗಡೆ ನಿಷೇಧಿಸಲಾಗಿದೆ, ನಿಶಬ್ದವಾಗಿರಿ, ವಾಹನಗಳ ನಡುವೆ ಅಂತರವಿರಲಿ, ವನ್ಯಜೀವಿಗಳಿಗೆ ತೊಂದರೆ ಕೊಡಬೇಡಿ, ವನ್ಯಜೀವಿಗಳಿಂದ ದೂರ ಇರಿ, ವನ್ಯಜೀವಿಗಳಿಗೆ ಆಹಾರ ಕೊಡಬೇಡಿ, ಕಾಡಿಗೆ ಬೆಂಕಿ ಹಚ್ಚಬೇಡಿ, ಅಕ್ರಮ ಚಟುವಟಿಕೆ ಯಾವುದೇ ಥರ ಮಾಡಬೇಡಿ, ಪ್ಲಾಸ್ಟಿಕ್ ಎಸಿಬೇಡಿ, ಎಲ್ಲ ಕ್ಲೀನಾಗಿ ಹಾಕೋರೆ. ಅಂದರೂ ನಮ್ಮ ಜನ ಅದಕ್ಕೇನು ಆಪೋಸಿಟ್ ಅದನ್ನೇ ಮಾಡೋದು. ಸೊ ದಯವಿಟ್ಟು ಅದನ್ನು ಕಮ್ಮಿ ಮಾಡೋಣ. ಸೊ ಅದನ್ನು ಕಂಪ್ಲೀಟಾಗಿ ಕಮ್ಮಿ ಮಾಡೋಣ ಅನ್ನೋದಕ್ಕಿಂತ ಕಂಪ್ಲೀಟಾಗಿ ನಿಲ್ಲಿಸೇ ಬಿಡೋಣ. ಸೊ ಏನಂದರೆ ಎಕಾನಮಿ ಇದೆಯಲ್ಲ, ನಾವು ಜನಸಂಖ್ಯೆ ಎಷ್ಟಿರುತ್ತೆ ಹಾಗೆ ಪ್ರಾಣಿ ಪಕ್ಷಿನೂ ಅಷ್ಟೇ ಇರಬೇಕು, ಕಾಡು ಕೂಡ ಅಷ್ಟೇ ಇರಬೇಕು. ಹಾಗಿದ್ರೆ ಮಾತ್ರ ಇದೆಯಲ್ಲ ಪ್ರತಿಯೊಂದು ಬ್ಯಾಲೆನ್ಸ್ ಆಗೋದು. ಸೊ ಆ ಥರ ಬ್ಯಾಲೆನ್ಸ್ ಆದರೆ ಮಾತ್ರ ಇದೆಯಲ್ಲ ನಮಗೆ ಮುಂದೆ ಫ್ಯೂಚರ್ ಇರೋದು. ಸೊ ಹಂಗೆ ಹೇಳ್ತಾ ನಮ್ಮ ರೈಡ್ನ ಸ್ಟಾರ್ಟ್ ಮಾಡೋಣ. ನೀವು ನೋಡ್ಬೋದು ಆ ಕಡೆ ಸ್ವರ್ಗ ಇದ್ದಂಗಿದೆ ಆ ಬೆಟ್ಟಗಳು. ಅಯ್ಯೋ, ಗಾಡಿ ಹೊಡಿಯೋಕ್ಕೆ ಮನ್ಸಾಗ್ತಿಲ್ಲ, ಇಲ್ಲೇ ನಿಂತ್ಕೊಂಡು ನೋಡೋಣ ಅಂತ ಇದ್ದಾರೆ. ಬಟ್ ಏನು ಇಲ್ಲಿ ಗಾಡಿ ನಿಲ್ಸಂಗಿಲ್ಲ. ಸೊ ಅದೇ ಒಂದು. ಸೊ BR hills ಇಂದ ಹೊರಟಿದ್ದೀವಿ ನಾವು. ಅಂದರೆ ಈಗ ಏನು ಹೇಳ್ತಾರೆ, ಕಾಡಿನ ಮಧ್ಯ ಈ ಅರಣ್ಯ ಪ್ರದೇಶದ ದಟ್ಟ ಅರಣ್ಯ ಅಂತಲೇ ಹೇಳ್ಬೋದು ಇದು. ಅದ್ರ ಮಧ್ಯದಲ್ಲಿ ನಾವೀಗ ಗಾಡಿ ಹೊಡ್ಕೊಂಡು ರಿಟರ್ನ್ ಇಲ್ಲಿಂದ BRL ಸೈಡಿಂದ ನಾವು kgudi ಯಿಂದ ರಿಟರ್ನ್ ಈಗ Mysore ಹೋಗ್ತಾ ಇದ್ದೀವಿ. ಸೊ ಹಂಗೂ ಹಿಂಗೂ ಬಂದ್ಬಿಟ್ಟು ಎಷ್ಟೋ ದಿನದ ಕನಸಿತ್ತು ಈ ಕಡೆ ಬರಬೇಕು ಬರಬೇಕು ಅಂತ. ಆ ಕನಸು ಇವತ್ತು ಬಂದ್ಬಿಟ್ಟು ನನ್ಸಾಗಿದೆ. ಸೊ ಬರೋಕ್ಕೆ ಏನೋ ಟ್ರೈ ಮಾಡೋಣ ಅಂದಾಗೆಲ್ಲ ಏನೋ ಒಂದು ರೀಸನ್ನಿಂದ ಬ್ರೇಕ್ ಆಗ್ತಿತ್ತು. ಸೊ ಈ ಸಲ ಬಂದಿದ್ದೀನಿ, ಖುಷಿ ಆಗ್ತಾಯಿದೆ ಇವತ್ತು. ಸೊ ಅದರಲ್ಲೂ ಎಕ್ಸ್ಪೆಷಲಿ ಬಂದ್ಬಿಟ್ಟು Kannada Rajyotsava ರೈಡ್ಗೆ ಇಲ್ಲಿಗೆ ಬಂದಿದ್ದೀನಿ ಅಂತ ಒಂಥರ ಹೆಮ್ಮೆ ಆಗ್ತಾಯಿದೆ ನನಗೆ. ಸೊ ಮುಂದೆ ಕಾಡು ನೋಡ್ಬೋದು ನೀವು, ಎಷ್ಟು ತುಂಬ ಬ್ಯೂಟಿಫುಲ್ ಆಗಿದೆ, ತುಂಬ ಚೆನ್ನಾಗಿದೆ. ಈ ಥರದವ್ರನ್ನೆಲ್ಲ ಅವಾಯ್ಡ್ ಮಾಡಿ. ವಿದೌಟ್ ಹೆಲ್ಮೆಟು, ಫೋನಲ್ಲಿ ಮಾತಾಡ್ಕೊಂಡು ಒಂದು ಸೈಡು, ಹಿಂದೆ ಒಬ್ರನ್ನ ಕೂರಿಸ್ಕೊಂಡು ಅವ್ರ ಲೈಫಿಗೆ ಥ್ರೆಟನ್ ಮಾಡೋದು, ಎಲ್ಲರೂ ಮಿಸ್ಸಾಗಿ ಕೆಳಗೋದ್ರೆ ಹೋದ, ಎದುರುಗಡೆಯಿಂದ ಗಾಡಿಗಳು ಬಂದ್ರೂ ಡಮಾರು. ಸೊ ಒಂದು ಸೇಫ್ಟಿ ಇರಲ್ಲ ಇಲ್ಲಿ. ರೋಡ್ಗಳು ಅಂತ ಹೇಳೋವಂಥ ಏನು ಹೇಳ್ತಾರಲ್ಲ, ಸುಪೀರಿಯರ್ ಆಗಿಲ್ಲ ಇಲ್ಲಿ. ಸೊ ಗಾಡಿ ಹೊಡಿತಾ ಅದಕ್ಕೆ ತಕ್ಕಂಗೆ ಹೆಂಗಿರಬೇಕು ಹಂಗಂಗೆ ಇರಪ್ಪೋ.
ನೋಡಿ, ಪ್ರಕೃತಿ ಮಡಿಲಲ್ಲಿ ಎಷ್ಟು ಸೌಂದರ್ಯ ಇದೆ ಅಂತ ನೋಡ್ಬೇಕಂದ್ರೆ ಇಂಥ ಜಾಗದಲ್ಲಿ ಬಂದು ನೋಡಬೇಕು. ನಾವೆಲ್ಲೋ ಸಿಟಿಲಿ ಕುತ್ಕೊಂಡು ನೋಡ್ತೀವಿ ಅಂದರೆ ಆಗಲ್ಲ. ಓ, ಕಾಡು ಜನ ಫುಲ್ ಜಾಲಿ, ಏನು ಜಾಲಿ ಅವರು. ಆದರೂ ಎನಿಮಲ್ ಗಿನಿಮಲ್ ಬಂತು ಅಂದರೆ ಅದು ಪ್ರಾಣಿ ಗಿಣಿಗಳು, ಅವ್ರಿಗೂ ಗಾಬರಿಯಾಗಿ ಓಡಬೇಕು ಅಷ್ಟೇ. ಸೀರಿಯಸ್ಲಿ ನಮ್ಮ Mysore ಅವ್ರಿಗೆ ಇದು ಒಂಥರ best the best place ಅಂತಲೇ ಹೇಳ್ಬೋದು. ಅಷ್ಟು ಸಖತ್ತಾಗಿದೆ kgudi ಮಾತ್ರ. ಓಕೆ, ಮುಂದೆ ಚೆಕ್ ಪೋಸ್ಟಲ್ಲಿ ಸಿಕ್ಕಿ ನಮಗೇನು ಚಿಕ್ಕಮಂಗ್ಳೂರಲ್ಲಿ ಎಕ್ಸ್ಪೀರಿಯನ್ಸ್ ಆಯಿತು, ಇದರಿಂದ ಕೆಮ್ಮನ್ಗುಂಡಿ ಝೀ ಪಾಯಿಂಟಿಂದ ಬರ್ತಾ ಏನು ಎಕ್ಸ್ಪೀರಿಯನ್ಸ್ ಆಯಿತು ಆ ಥರ ಆಗೋದು ಬೇಡ. ಇಲ್ಲೂ ಫಾರೆಸ್ಟ್ ಚೆಕ್ ಪೋಸ್ಟಲ್ಲಿ ಸಿಕ್ಕಾಕೊಂಡು ಫುಟೇಜ್ ಎಲ್ಲ ಡಿಲೀಟ್ ಮಾಡು ಅನ್ಸೋದು ಬೆಟರ್. ಈಗಲೇ ಬಂದ್ಬಿಟ್ಟು ಆಫ್ ಮಾಡಿ ಏನು ಹೇಳ್ತಾರೆ, ಬ್ಯಾಟ್ರಿನ ತೆಗೆದು ಒಳಗಿಟ್ಕೊಳೋದು ಒಳ್ಳೇದು ಅನ್ನಿಸ್ತಾ ಇದೆ. ಸೊ ಅದನ್ನೇ ಮಾಡಬೇಡ. ಓಕೆ, ಚೆಕ್ ಪೋಸ್ಟ್ ಆದಮೇಲೆ ಇದನ್ನು ಕಂಟಿನ್ಯೂ ಮಾಡ್ತೀನಿ. ಸೊ ಅಂತೂ ಇಂತೂ ಚೆಕ್ ಪೋಸ್ಟ್ ಹತ್ರ ಬಂದು ಬಿಳಿಗಿರಿ ರಂಗನ ಸ್ವಾಮಿ ಬೆಟ್ಟಕ್ಕೆ ಹೋಗೋ ಚೆಕ್ ಪೋಸ್ಟ್ ಈ ಕಡೆಯಿಂದ. ಇದು ಬಂದ್ಬಿಟ್ಟು ನಮಗೆ ನಂಜನಗೂಡು ಮೇಲೆ ಬಂದರೆ ಸಿಗ್ತದೆ. So check post, forest check ಪೋಸ್ಟ್ನ exit ಆಗಿದ್ದೀವಿ. ಇನ್ನೇನು ಇಲ್ಲಿಂದ ಪಟ ಪಟ ಹೊಡ್ಕೊಂಡೋಗಿ ಒಬ್ಬೊಬ್ಬರೇ ಎಕ್ಸಿಟ್ ಆಗೋದಷ್ಟೇ ಇನ್ನು. ಸೊ ನೋಡೋಣ ಮುಂದೆ. ಆಲ್ಮೋಸ್ಟ್ ಈ ವ್ಲಾಗಲ್ಲಿ ಜಾಸ್ತಿ ಅಂಥದ್ದೇನೂ ಇಲ್ಲ, ಇಷ್ಟಕ್ಕೆ ಎಂಡ್ ಅನ್ಸುತ್ತೆ. ಲಾಸ್ಟಿಗೆ ಇನ್ನು ಎಲ್ಲ ಡ್ರಾಪ್ ಆದಮೇಲೆ ಏನಿದೆ ಒಂದ್ಸಲಿ ಹೆಂಗಿತ್ತು ಇವತ್ತಿನ ಎಕ್ಸ್ಪೀರಿಯನ್ಸ್ ನಂದು ಅಂತ ನಾನು ಒಂದ್ಸಲಿ ಶೇರ್ ಮಾಡ್ಕೊಳ್ತೀನಿ. ಓಕೆ, ಸಿಗುವ, ಬಾಯ್ ಬಾಯ್, ಜೈ Karnataka. ಮತ್ತೆ kgudi ರೈಡ್ ಅಂತೂ ಮುಗಿಸಿ, ಬ್ರೇಕ್ಫಾಸ್ಟ್ ರೈಡ್ ಮುಗಿಸ್ಬಿಟ್ಟು Kannada Rajyotsava ಸ್ಪೆಷಲ್ ಆಗಿ ಇವತ್ತು ರೈಡ್ನ ಕಂಪ್ಲೀಟ್ ಮಾಡಿದ್ದೀವಿ. ಇನ್ನು ಇರೋದು ಮನೆಗೆ ಹೋಗ್ಬಿಟ್ಟು ಇನ್ನು ಇವತ್ತು ಸಂಡೇ ಹಂಗು ಹಿಂಗು ಮುಗ್ದೇ ಹೋಯ್ತು ನಮ್ಮದು. ಇನ್ನು ನಾಳೆಯಿಂದ ಮತ್ತೆ ಬ್ಯಾಕ್ ಟು ವರ್ಕ್ ಅಂದ್ಕೊಂಡು ಸ್ಟಾರ್ಟ್ ಮಾಡೋದೆ. ಸೊ ಇಷ್ಟ ಅಂತ ಹೇಳ್ಬೋದು. ಈ ವ್ಲಾಗಲ್ಲಿ ನೀವು ಕಂಪ್ಲೀಟಾಗಿ ಏನು ನೋಡಿದ್ದೀರಾ, ಫಾರೆಸ್ಟ್ ನೋಡಿದ್ದೀರಾ, ಹಾಂ, ಸೊ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, kannada kannada ನಮ್ಮವರು kannadigaru kannada ಎಲ್ಲ ಹೇಳೋಕ್ಕಿಂತ ಮುಂಚೆ ನಾವೇ kannada ಮಾತಾಡೋಣ, kannada ಬೆಳೆಸೋಣ, kannada ಗೊತ್ತಿದ್ದವ್ರಿಗೆ kannada ಹೇಳ್ಕೊಡೋಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ನೀವು ವೀಕೆಂಡಲ್ಲಿ ಬ್ಯಾಂಗ್ಳೂರ್ ಆಗಿರ್ಬೋದು, ಸಿಟಿಗಳಲ್ಲಿ ಸ್ಟೇ ಆಗಿರೋರಾಗಿರ್ಬೋದು, ಟ್ರಿಪ್ ಅಂತ ಆಚೆ ಗೀಚೆ ಬಂದಾಗ ಈ ಫಾರೆಸ್ಟ್ ಝೋನ್ಗಳಿಗೆ ಹೋದಾಗ ಕಸನಂತೂ ದಯವಿಟ್ಟು ಹಾಕಬೇಡಿ. ಬಾಟಲ್ ಎಸೆಯೋದಾಗಿರ್ಬೋದು, ಚಿಪ್ಸ್ ಪ್ಯಾಕೆಟ್ ಎಸೆಯೋದಾಗಿರ್ಬೋದು, ಅವೆಲ್ಲ ಏನೂ ಮಾಡಬೇಡಿ. ಹಂಗಂತ ಏನೋ ನಾವು ದೊಡ್ಡ ದಾನ ಮಾಡ್ತಾ ಇದ್ದೀವಿ ಅಂದ್ಕೊಂಡು ನೀವು ತಂದಿರೋ food ನ ಬಂದ್ಬಿಟ್ಟು animals ಇಗೆ ಕೊಡೋದಾಗಿರ್ಬೋದು, ಇಂಥದ್ದೆಲ್ಲ ಏನೂ ಮಾಡಬೇಡಿ. ಅವು ಆಹಾರಗಳನ್ನ ಅಲ್ಲೇ ಇರುತ್ತೆ. ನೀವು ಈ ಥರ ಬಾಟ್ಲ್ ಎಸೆಯೋದು, ಕಸ ಎಳೆಯೋದು ಇಲ್ಲ ಅಂದರೆ ಅರಣ್ಯ ಚೆನ್ನಾಗೇ ಬೆಳೆಯುತ್ತೆ. ಅರಣ್ಯದಲ್ಲಿ ಅದಕ್ಕೆ ಸಮೃದ್ಧಿಯಾಗಿದೆಯಲ್ಲ, ಸಂತೃಪ್ತಿಯಾಗಿ ತಿನ್ನೋಷ್ಟು ಆಹಾರ ಅಂತೂ ಅರಣ್ಯದಲ್ಲಿ ಸಿಕ್ಕೇ ಸಿಗತ್ತೆ. ಈ ಥರ ಎಲ್ಲ ನಾವೇ ಹಾಳು ಮಾಡಿಬಿಟ್ಟು ಏನೋ ನಾವೇ ಒಂದು ಚಿಪ್ಸ್ ಪ್ಯಾಕೆಟು ಅದು ಇದು ಕೊಟ್ಬಿಟ್ಟು ಏನೋ ನಾವು ಕೊಟ್ಟಿದ್ದೀವಿ ಅಂತ ದಾನಿಗಳ ಥರ ಇನ್ಸ್ಟಾಗ್ರಾಮಲ್ಲಿ ಅಲ್ಲಿ ಇಲ್ಲಿ ಪೋಸ್ಟ್ ಹಾಕ್ಕೊಂಡು ಹೋಗೋದ್ಕಿಂತ ಇರೋ ಪರಿಸರನ ಬೆಳೆಸೋಣ, ನಾವು ಯಾವ ಥರ ಎಥಿಕ್ಸ್ನ ಫಾಲೋ ಮಾಡಬೇಕು ಅದನ್ನು ಮಾಡೋಣ ಅಂತ ಹೇಳ್ತಾ ಸೊ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ Karnataka ಮಾತೆ, ಜೈ ಕನ್ನಡಾಂಬೆ.